ये देखो गाइस, आज हम बनाने वाले हैं कि ये, तो देखिए गाइस कितना क्रिस्पी और अंदर बाहर से कितना क्रिस्पी है।
सांगा ಪಿಂಕು. हाथ काट।
देखिए कितना अच्छा है। आई बना रहे मस्त।
ಈ ರೀತಿ sabudana vada ಮಾಡಿದರೆ ಮೊದಲ ಸಲನೇ ಪರ್ಫೆಕ್ಟಾಗಿ ಮಾಡ್ತೀರಾ. ಯಾಕಂದರೆ ಅಷ್ಟು ಸುಲಭವಾಗಿದೆ ಈ sabudana vada ಮಾಡೋದು. ತುಂಬಾ ಗರಿಗರಿಯಾಗಿ ಬರುತ್ತೆ. ಸೊ ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಸಾಬುದಾನ ರಾತ್ರಿನೇ ನೆನೆಸ್ಕೊಂಡು ತೊಗೊತಿದ್ದೀನಿ. ಅಂದರೆ ರಾತ್ರಿನೇ ನೆನೆ ಹಾಕಿಟ್ಟಿದ್ದ 1 ಕಪ್ ಸಾಬುದಾನಕ್ಕೆ 1 ಕಪ್ ಆಗುವಷ್ಟು ನೀರು ಮಾತ್ರ ಹಾಕ್ಕೋಬೇಕಾಗುತ್ತೆ. ನಾನಿವಾಗ ಮುಂಜಾನೆ ಮಾಡಿ ತೋರಿಸ್ತಿದ್ದೀನಿ ನಿಮಗೆ. ಜಾಸ್ತಿ ನೀರು ಹಾಕಬಾರ್ದು. ಜಾಸ್ತಿ ನೀರು ಹಾಕಿದರೆ ಈ ರೀತಿ ಡ್ರೈ ಆಗಿ ಬರೋದಿಲ್ಲ ಸಾಬುದಾನ. ನೋಡಿ, ಈ ರೀತಿಯಾಗಿರಬೇಕು. ಇವಾಗ ಇದರಲ್ಲಿ ಒಂದು 2 ಆಲೂಗಡ್ಡೆ ಹಾಕ್ಕೊತಿದ್ದೀನಿ, ಬೇಯಿಸಿಟ್ಕೊಂಡಿನಿ. ಸಣ್ಣ ಸಣ್ಣ ಇದ್ದೀವಿ ಅಂದರೆ 3 ಹಾಕ್ಕೊಳ್ಳಿ, ದೊಡ್ಡ ಇತ್ತಂದರೆ 2 ಹಾಕ್ಕೋಬೋದು ನೀವಿಲ್ಲಿ. ಓಕೆ ನೋಡಿ, 2 ಆಲೂಗಡ್ಡೆ ನಾನು ಇಲ್ಲಿ ತುರ್ಕೊಂಡೇ ಹಾಕೋಬೇಕು, ಮ್ಯಾಶ್ ಮಾಡ್ಕೊಂಡು ಹಾಕೋಬಾರ್ದು. ನೋಡಿ, 2 ಆಲೂಗಡ್ಡೆ ನಾನು ತುರ್ಕೊಂಡಾಗಿದೆ. ಇವಾಗ ಇದರಲ್ಲಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು ಇದರಲ್ಲಿ. ಮತ್ತು ಸಣ್ಣದಾಗಿ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ಮತ್ತು ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊತಿದ್ದೀನಿ. ಮತ್ತು ಸ್ವಲ್ಪನೇ ಹಸಿ ಶುಂಠಿ ತುರಿದು ಹಾಕ್ಕೊತಿದ್ದೀನಿ. ಇತ್ತಂದರೆ ಮಿಸ್ ಮಾಡದೆ ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಬರುತ್ತೆ ಇದರಲ್ಲಿಂತ. ಮತ್ತು 1 ಚಮಚ ಆಗುವಷ್ಟು ನಾನಿಲ್ಲಿ ಕಾಳು ಮೆಣಸಿನ ಪೌಡರ್ ಹಾಕ್ಕೊತಿದ್ದೀನಿ, ಅಂದರೆ ಪೆಪ್ಪರ್ ಪೌಡರ್ ಹಾಕ್ಕೊತಿದ್ದೀನಿ. ಮತ್ತು ಒಂದು ಅರ್ಧ ನಿಂಬೆಹಣ್ಣಿನ ರಸನ ಹಾಕ್ಕೊತಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗೆಲ್ಲ ಸೇರಿಸಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇತ್ತಂದರೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಇವಾಗ ನಾನು ಯಾವ ಕಪ್ಪಲ್ಲಿ ಸಾಬುದಾನ ತೊಗೊಂಡಿದ್ದೀನಲ್ಲ, ಅದೇ ಕಪ್ಪಲ್ಲಿ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಹುರಿದ ಸಿಪ್ಪೆ ಸುಲಿದ ಶೇಂಗಾ ಬೀಜನ ತೊಗೊತಿದ್ದೀನಿ. ಒಂದು ಸ್ವಲ್ಪ ಕ್ರಷ್ ಮಾಡ್ಕೊಂಡು ತೊಗೊತಿದ್ದೀನಿ ಮಿಕ್ಸಿಯಲ್ಲಿ. ಪೌಡರ್ ಮಾಡ್ಕೋಬಾರ್ದು, ಜಸ್ಟ್ ತರಿತರಿಯಾಗಿರಬೇಕು. ಮಿಕ್ಸಿನ ಒಂದು ಸಲ ಅಥವಾ 2 ಸಲ ಬಂದ ಚಾಲೂ ಮಾಡಿದರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿರಬೇಕು. ಇವಾಗ ನೋಡಿ, ಇಷ್ಟೇ ಇಷ್ಟ ಆದರೆ ಸಾಕು. ಇವಾಗೆಲ್ಲ ಸೇರಿಸಿ ನಾವು ಹಿಟ್ಟು ಯಾವ ರೀತಿ ನಾದ್ಕೊತೀವಲ್ಲ ಆ ರೀತಿ ಇದನ್ನು ಒಟ್ಟಿಗೆ ಸೇರಿಸಿರಿ ಸಾಕಾಗುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡಿಕೊಂಡ್ರೆ ನಿಮ್ಗೆ ಇಲ್ಲಿ ಏನಾಗುತ್ತೆ, ಹಿಟ್ಟು ಸ್ವಲ್ಪ ನಿಮಗೆ ಸಾಫ್ಟ್ ಅನಿಸ್ತಿದ್ರೆ ನೀವು ಇದರಲ್ಲಿ 1ರಿಂದ 2 ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ನಡೆಯುತ್ತೆ. ಇದರಲ್ಲಿ ನೀವು ಇದನ್ನು ಉಪವಾಸ ಸಲುವಾಗಿ ಕೂಡ ಮಾಡ್ಕೊಂಡು ತಿನ್ಬೋದು. ನಿಮಗೆ ಯಾವ ಸಾಮಗ್ರಿ ಇಷ್ಟ ಇಲ್ಲ ಅದನ್ನು ಸ್ಕಿಪ್ ಮಾಡ್ಕೋಬೋದು ಇದರಲ್ಲಿ. ಇವಾಗ ಏನಿಲ್ಲ, ಕೈಗೆ ಎಣ್ಣೆ ಹಚ್ಕೊಂಡು ವಡಾನ ಮಾಡಬಹುದು. ಜಾಸ್ತಿ ದಪ್ಪ ದಪ್ಪ ಮಾಡಬಾರ್ದು, ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಮತ್ತು ಈ ರೀತಿ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಕ್ರ್ಯಾಕ್ ಇರಬಾರ್ದು ಈ ವಡ ಮೇಲೆ, ಯಾಕಂದರೆ ಅದು ಎಣ್ಣೆ ಹೀರ್ಕೊಳ್ಳುತ್ತೆ ಕ್ರ್ಯಾಕ್ ಇತ್ತಂದ್ರೆ. ಈ ರೀತಿ ನೋಡಿ, ಈ ರೀತಿ ಆಗಿರಬೇಕು. ಈ ರೀತಿ ಆಗಿದ್ರೆ ತುಂಬಾ ಸರಿಯಾಗಿ ಬರುತ್ತೆ ನಮ್ಮ ವಡ. ನೀವು ಈ ರೀತಿ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ ಮೊದಲ ಸಲನೇ. ಎಲ್ಲ ವಡ ಇದೇ ರೀತಿಯಾಗಿ ತಯಾರು ಮಾಡಿ ಇಟ್ಕೊಂಡಾಗಿದೆ. ಇವಾಗ ಇದೇ ಹಿಟ್ಟಿನಲ್ಲಿ ನಾನು ನಿಮಗೆ ಪಡ್ಡು ಕೂಡ ಮಾಡಿ ತೋರಿಸ್ತಿದ್ದೀನಿ. ಅಂದರೆ ನಿಮಗೆ ವಡ ಇಷ್ಟ ಇಲ್ಲ ಅನ್ನೋದಾದರೆ ಈ ರೀತಿ ನಿಂಬೆಹಣ್ಣಿನ ಗಾತ್ರದಷ್ಟು ರೌಂಡಾಗಿ ಮಾಡಿಟ್ಕೊಂಡು ನಾನು. ಅಂದರೆ ಇದು ಫಡ್ನಲ್ಲಿ ನಾನು ಬೇಯಿಸ್ಕೊಂಡು ತೊಗೊತೀನಿ. ಇವಾಗ ಇದನ್ನು ನಾನು ವಡಾನ ಶಾಲೋ ಫ್ರೈ ಮಾಡೋದಕ್ಕೆ ಇಲ್ಲಿ ಎಣ್ಣೆ ಕೂಡ ಗರಂ ಆಗಿದೆ. ಇದು ನೀವು ಡೀಪ್ ಫ್ರೈ ಮಾಡ್ಕೋಬೇಕಂತೇನಿಲ್ಲ, ಶಾಲೋ ಫ್ರೈ ಮಾಡಿದ್ರು ಭೀ ತುಂಬಾ ಸರಿಯಾಗಿ ಬರುತ್ತೆ ಇದು ವಡ. ನೋಡಿ, ಮೀಡಿಯಮ್ ಗ್ಯಾಸ್ನಲ್ಲಿ ಇವಾಗ ಒಂದು 2-3 ನಿಮಿಷ ನಾನು ಹಾಗೇ ಬಿಡ್ತಿದ್ದೀನಿ. ತುಂಬಾ ಗರಿ ಗರಿಯಾಗಿರುವಂತಹ ವಡ. ಮತ್ತು ನನಗೆ ಭಾಳಷ್ಟು ಜನ ಕಮೆಂಟ್ ಕೂಡ ಮಾಡಿದರು ಈ ರೆಸಿಪಿ ಬೇಕಂತೇಳಿ. ಏನು ದೊಡ್ಡ ಕೆಲಸನೇ ಇಲ್ಲ, ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡ್ಕೋಬೋದಂತ. ನೀವು ಸಾಬುದಾಣ ನೆನೆಸುವಾಗ 1 ಕಪ್ ಸಾಬುದಾಣಕ್ಕೆ 1 ಕಪ್ ನೀರನ್ನ ಹಾಕ್ಕೊಳ್ಳಿ. ಸಾಬುದಾಣ ನಮಗೆ ಡ್ರೈ ಆಗಿ ಬರುತ್ತೆ. ಇಲ್ಲಿ ವಡ ಕೂಡ ಪರ್ಫೆಕ್ಟಾಗಿ ಮಾಡ್ಕೋಬೋದು. ವಾವ್, ನೋಡಿ ಎರಡೂ ಕಡೆ ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ತುಂಬಾ ಕ್ರಿಸ್ಪಿ ಬರುತ್ತೆ ಇದು sabudana vada. ಸೊ ತಿನ್ನೋಕೆ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಸ್ಪೆಷಲಿ ಇದು ಮಹಾರಾಷ್ಟ್ರದ ಸ್ಪೆಷಲ್ ರೆಸಿಪಿ, ಅಂದರೆ ಮಹಾರಾಷ್ಟ್ರದಲ್ಲಿ ಮಾಡುವಂತಹ ಸ್ಪೆಷಲ್ ರೆಸಿಪಿ. ಅದೇ ರೀತಿ ನೋಡಿ ಫಡ್ನಲ್ಲಿ ಕೂಡ ನಾನಿಲ್ಲಿ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆಗೆ ಕೆಂಪಾಗೋ ತನಕ ಇದನ್ನು ತಿರುಗಿಸಿ ತಿರುಗಿಸಿ ಮಾಡ್ಕೊಂಡು ತೊಗೊತಿದ್ದೀನಿ. ಸ್ವಲ್ಪ ಇದಕ್ಕೆ ಟೈಮ್ ಹಿಡಿಯುತ್ತೆ. ವಡಾನೇ ಮಾಡ್ಕೊಳ್ಳಿ, ಮಾಡ್ಕೋದಿತ್ತಂದ್ರೆ ತುಂಬಾ ಸರಿಯಾಗಿ ಬರುತ್ತೆ ವಡ. ನೋಡಿ ಇವಾಗ ಇದು ಕೂಡ ತಯಾರಾಗಿದೆ. ಸೊ ಫ್ರೆಂಡ್ಸ್ ನೋಡಿ, ನಮ್ಮ ಸುಲಭವಾಗಿರುವಂತಹ ಗರಿಗರಿಯಾಗಿರುವಂತಹ sabudana vada ತಯಾರಾಗಿದೆ. ತುಂಬಾ ಗರಿಗರಿಯಾಗಿ ಬಂದಿದೆ. ಸೊ ನನ್ನ ಮಗಳಂತೂ ಕಾಯ್ಕೊಂಡು ಕೂತಿದ್ದಾಳೆ ಇದನ್ನು ತಿನ್ನೋದಕ್ಕೆ. ಸೊ ನೋಡಿದ್ರಲ್ಲ ನೀವು ನನ್ನ ಮಗಳಂತೂ ಎಕ್ಸ್ಪ್ಲೇನ್ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಈ ಗರಿಗರಿಯಾಗಿರುವಂತಹ ವಡಾನ ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಿ, ಸಖತ್ ರುಚಿಯಾಗಿ ಬಂದಿದೆ. Okay, thank you so much ಎಲ್ರಿಗೂ.